ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬಿಹಾರ ಚುನಾವಣೆಯ ನಂತರ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ siddaramaiah ಹಾಗೆಯೇ dk shivakumar ಕುರ್ಚಿ ಕಿತ್ತಾಟ ತಾರಕಕ್ಕೇರ್ತಾ ಇದೆ. ಈ ಬಾರಿ siddaramaiah ವಿರುದ್ಧ ಡಿ ಕೆ ಬ್ರದರ್ಸ್ ಇಬ್ಬರು ಪ್ರಹಾರ ಮಾಡೋಕೆ ನಿಂತಿದ್ದಾರೆ. ಇನ್ನೊಂದು ಕಡೆ rahul gandhi ರಾಜ್ಯದಲ್ಲಿ ಸಂಪುಟ ಸರ್ಜರಿಯ ಬಗ್ಗೆ ಏನನ್ನು ಮಾತಾಡದೆ ಸೈಲೆಂಟ್ ಆಗಿದ್ದಾರೆ. sonia gandhi ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ಗೆ ಅಭಯವನ್ನು ನೀಡಿರೋದು ಎಲ್ಲವೂ ಹೊಸ ಆಯಾಮಗಳನ್ನು ತೆರೆದು ಇಡ್ತಾ ಇದೆ. ಮತ್ತೊಂದು ಕಡೆ satish jarkiholi K P C C ಅಧ್ಯಕ್ಷನ ಸ್ಥಾನ ಬೇಕು ಅನ್ನೋ ಡಿಮ್ಯಾಂಡನ್ನು ಮತ್ತೊಮ್ಮೆ ಇಡ್ತಾ ಇದ್ರೆ ಡಿ ಕೆ ಬ್ರದರ್ಸ್ ಹೊಸ ಲೆಕ್ಕಾಚಾರವನ್ನು ಶುರು ಮಾಡಿಕೊಂಡಿದ್ದಾರೆ. ಹಾಗಾದರೆ dk shivakumar ನನಗೆ ತಲೆ ಕೆಟ್ಟಿಲ್ಲ, ನಾನು ರಾಜಕೀಯವಾಗಿ ಮಾನಸಿಕವಾಗಿ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇರೋದು ಯಾಕೆ? ಸಿ ಎಂ ಸರ್ವಾಧಿಕಾರಿ ಅಂತ dk suresh ಮಾತಾಡಿದ್ಯಾಕೆ? ಡಿ ಕೆ she ಮತ್ತು siddaramaiah ದೆಹಲಿಗೆ ಓಡೋಡಿ ಹೋಗಿದ್ಯಾಕೆ? ಮಾಧ್ಯಮಗಳ ಮುಂದೆ ಯಾವ ಕುರ್ಚಿ ಕಿತ್ತಾಟ ಇಲ್ಲ ಅಂದವರು ಈಗ ಮಾಡೋಕೆ ನಿಂತಿರೋದೇನೋ? ಇಬ್ಬರ ಹೊಸ ಲೆಕ್ಕಾಚಾರ ಹೇಗಿದೆ? congress ಪಕ್ಷವನ್ನು ನಂಬಿಕೊಂಡು ಕುಮಾರಸ್ವಾಮಿ ಅವರನ್ನು ಎದುರಾಕೊಂಡು dk shivakumar ಆ ಕಡೆ ಕಾಂಗ್ರೆಸ್ನಲ್ಲಿ ಸಿಎಂ ಆಗದೆ ಈ ಕಡೆ bjp ಗೆ ಹೋಗೋದಕ್ಕೂ ಆಗದ ಹಾಗೆ ಆಗಿ ಹೋದ್ರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಬಿಹಾರ ಚುನಾವಣೆಯಲ್ಲಿ congress ಹೀನಾಯ ಸೋಲನ್ನು ಅನುಭವಿಸಿದೆ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿರೋ ವಿಚಾರ. ಅದೇ ಬಿಹಾರ ಚುನಾವಣೆಗೂ ಮೊದಲು ರಾಜ್ಯ congress ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಬೀಳುತ್ತೆ, ಅಲ್ಲಿ ಬದಲಾವಣೆ ಆಗತ್ತೆ ಅನ್ನೋದನ್ನ dk shivakumar ಆಪ್ತರೇ ಹೇಳಿಕೊಂಡಿದ್ರು. ಜೊತೆಗೆ ಅದಕ್ಕೆ ಒಂದೆರಡು ದಿನಾಂಕಗಳನ್ನು ನಿಗದಿ ಮಾಡಿಕೊಳ್ಳಲಾಗಿತ್ತು. ಅದರಲ್ಲೂ ಬಿಹಾರದ ಚುನಾವಣೆಯ ಫಲಿತಾಂಶ ರಾಜ್ಯದಲ್ಲಿ ಬದಲಾವಣೆ ಮಾಡಬೇಕಾ ಬೇಡವಾ ಅನ್ನೋ ನಿರ್ಧಾರ ಮಾಡಲಾಗತ್ತೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದರೆ ಈಗ ಬಿಹಾರ ಚುನಾವಣೆಯಲ್ಲಿ congress ಪಕ್ಷ ಹೀನಾಯವಾಗಿ ಸೋತ ನಂತರ ನಮ್ಮ ರಾಜ್ಯದ ಕೆಲ ನಾಯಕರು ಮತ್ತು ಮಂತ್ರಿಗಳು ಹಾಗೆಯೇ ಕೆಲ ಶಾಸಕರು ಅಯ್ಯೋ ಯಾವ ಅಧಿಕಾರ ಹಂಚಿಕೆ ಕೂಡ ಇಲ್ಲ ಅಂತಹ ಮಾತುಗಳೆಲ್ಲ ಕೇವಲ ಊಹಾಪೋಹ, ಎಲ್ಲವೂ ಮಾಧ್ಯಮಗಳ ಸೃಷ್ಟಿಯಷ್ಟೇ ಅಂತ ಹೇಳಿಕೊಳ್ಳೋಕೆ ಶುರು ಮಾಡಿದ್ರು. ಅದಾದ ನಂತರ ಶನಿವಾರ ಇದ್ದಕ್ಕಿದ್ದ ಹಾಗೆ dk shivakumar ದೆಹಲಿಗೆ ಹಾರಿದ್ರು. ಭಾನುವಾರ rahul gandhiಯನ್ನ ಭೇಟಿ ಮಾಡೋಕೆ ಹೋದರೆ rahul gandhi dk shivakumar ಅವರನ್ನ ಭೇಟಿ ಮಾಡಿಲ್ಲ, ಬದಲಾಗಿ mallikarjun kharge ಭೇಟಿಯನ್ನ ಮಾಡಿದ್ದಾರೆ. ಅದೇ ದೆಹಲಿಯಲ್ಲಿ ಮಾಧ್ಯಮದವರು ಸರ್ ಅಧಿಕಾರ ಹಂಚಿಕೆ ಇಲ್ಲ ಅಂತ ಹೇಳ್ತೀರಾ, ಅದೇ ದೆಹಲಿಗೆ ಇದ್ದಕ್ಕಿದ್ದ ಹಾಗೆ ಬಂದಿದ್ದೀರಾ, ಏನಾಗ್ತಾ ಇದೆ ಅಂತ ಕೇಳಿದ್ದಕ್ಕೆ ಅಯ್ಯೋ ನಾನು ಮೆಂಟಲಿ ಫಿಸಿಕಲಿ ಪೊಲಿಟಿಕಲ್ಲಿ ಸರಿಯಾಗಿದ್ದೀನಿ, ನೀವು ಸುಮ್ಮನೆ ಏನೇನೋ ಮಾತಾಡಬೇಡಿ, ನಾನೊಬ್ಬ congress ಪಕ್ಷದ ಕಾರ್ಯಕರ್ತ, ಪಕ್ಷವನ್ನು ಕಟ್ಟಿ ಬೆಳೆಸೋಕೆ ಬಹಳಷ್ಟು ಕಷ್ಟವನ್ನು ಪಟ್ಟಿದ್ದೀನಿ, ಅದನ್ನು ಮತ್ತೆ ಯಾಕೆ ಒಡೆಯೋಕೆ ಹೋಗಲಿ, ನಾನು congress ಪಕ್ಷದ ನೂರು ಕಚೇರಿಗಳನ್ನು ನಿರ್ಮಾಣ ಮಾಡೋಕೆ ಗುದ್ದಲಿ ಪೂಜೆಯನ್ನು ಮಾಡಬೇಕು, ಅದನ್ನು rahul gandhiಯವರೇ ಮಾಡಬೇಕು ಅನ್ನೋದು ನನ್ನ ಆಸೆ, ಅದಕ್ಕಾಗಿ ಅವರನ್ನು ಕರೆಯೋಕೆ ಬಂದಿದ್ದೀನಿ. ಆ congress ಕಚೇರಿಗಳನ್ನು ನಾನಲ್ಲದೆ ಇನ್ಯಾರು ಮಾಡ್ತಾರೆ, ನಾನಿದ್ದಾಗಲೇ ಮಾಡ್ತೀನಿ ಅನ್ನೋದನ್ನು ಡಿ ಕೆ she ಹೇಳಿದರು. ಅಲ್ಲ ರೀ, ಇಲ್ಲಿ ಮಾಧ್ಯಮದವರು ಕೇಳಿದ್ದು ಅಧಿಕಾರ ಹಂಚಿಕೆಯ ವಿಚಾರ.
ಆದರೆ D K Shivakumar mentally, physically, politically ಸರಿಯಾಗಿದ್ದೀನಿ ಅಂತ ಅದ್ಯಾರಿಗೆ ಹೇಳಿದರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಾಧ್ಯಮದವರು ಸರ್ ನಿಮ್ಮ ತಲೆ ಸರಿ ಇದೆಯಾ, ನಿಮ್ಮ ತಲೆ ಕೆಟ್ಟೋಗಿದೆಯಾ ಅಂತಾನೋ, ಇಲ್ಲ ಅಂದರೆ ಫಿಸಿಕಲಿ ಫಿಟ್ ಇದ್ದೀರಾ ಅಂತನೋ ಕೇಳಿದರೆ ಈಗ dk shivakumar ಹೇಳಿರೋ ಉತ್ತರ ಓಕೆ. ಅದನ್ನು ಬಿಟ್ಟು ಈ ಮಾತುಗಳ ಮೂಲಕ ಡಿ ಕೆ ಸಿದ್ದು ತಂಡಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ನನಗೆ ಎಲ್ಲ ತಾಕತ್ತು ಇದೆ, ಗಟ್ಟಿಯಾಗಿದ್ದೀನಿ, ತಲೆಯೂ ಕೆಟ್ಟಿಲ್ಲ, ರಾಜಕೀಯವಾಗಿ ಕೂಡ ಸದೃಢನಾಗಿದ್ದೀನಿ. ಅದಕ್ಕಾಗಿ ನಾನಿದ್ದಾಗಲೇ ನೂರು congress ಕಚೇರಿಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೀನಿ. ನಾನು ಅಧ್ಯಕ್ಷನಾಗಿದ್ದಾಗಲೇ ಎಲ್ಲವೂ ಮುಗಿಯುತ್ತೆ, ಅವುಗಳನ್ನು ರಾಹುಲ್ ಗಾಂಧಿಯೇ ಉದ್ಘಾಟನೆ ಮಾಡಬೇಕು ಅಂತ ಹೇಳಿದರು ಅನ್ನೋದು ಗೊತ್ತಾಗತ್ತೆ. ಆದರೂ ಈ ರಾಹುಲ್ ಗಾಂಧಿಯನ್ನು congress ಕಚೇರಿಯ ಗುದ್ದಲಿ ಪೂಜೆಗೆ ಬರಬೇಕು ಅಂತ ಆರ್ಡರ್ ಮಾಡಿದ್ರು, ಇಲ್ಲ ಅಂದರೆ ಅವರು ಬಂದು ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗಲಿಲ್ಲ. ಯಾಕಂದರೆ ಆ ಸಮಯದಲ್ಲಿ ಅವರ ಮುಖವನ್ನು ನೋಡಿದರೆ ಕೆಟ್ಟ ಕೋಪ ಅವರ ಮುಖದಲ್ಲಿ ಕಾಣಿಸ್ತಾ ಇತ್ತು. ಅದೇ ದಿನ ಅಂದರೆ ಭಾನುವಾರ ಮಧ್ಯಾಹ್ನ ನಮ್ಮ ರಾಜ್ಯದ ಘನ ಮುಖ್ಯಮಂತ್ರಿಗಳು ಇದ್ದಕ್ಕಿದ್ದ ಹಾಗೆ ದೆಹಲಿಗೆ ಹೋಗೇ ಬಿಟ್ಟರು. ಆಗ dk shivakumar ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಹೊರಟಿದ್ರು. ಅಲ್ಲಿ dk shivakumar ಅವರನ್ನ ಭೇಟಿಯನ್ನು ಮಾಡದ rahul gandhi siddaramaiah ಅವರನ್ನು ಭೇಟಿ ಮಾಡಲಿಲ್ಲ. ಅದೇನೋಪ್ಪ, ಮೋಸ್ಟ್ಲಿ dk shivakumar ಕಂಡ್ರೆ ರಾಹುಲ್ ಗಾಂಧಿಗೆ ಭಯ ಅನ್ಸುತ್ತೆ, ಅದಕ್ಕೆ ಭೇಟಿಯನ್ನು ಮಾಡಿಲ್ಲ. ಆದರೆ siddaramaiah ಅವರನ್ನು ಭೇಟಿ ಮಾಡಲಿಲ್ಲ ಅಂದರೆ ಅದಕ್ಕೆ ಕೊಟ್ಟಿರೋ ಕಾರಣ ಇಷ್ಟೇ, ಬಿಹಾರ ಚುನಾವಣೆಯ ಸೋಲಿಂದ ಹತಾಶೆಯಲ್ಲಿದ್ದಾರೆ, ಬಹಳಷ್ಟು ಕುಗ್ಗಿ ಹೋಗಿದ್ದಾರೆ, ಈಗ ಭೇಟಿಯನ್ನು ಮಾಡೋಕೆ ಆಗಲ್ಲ ಅಂತ mallikarjun kharge ಹೇಳಿದ್ರಂತೆ. ಇನ್ನೊಂದು ಸಲ ಭೇಟಿಯನ್ನು ಮಾಡ್ತಾರೆ, ಅದೇನು ಮಾತಾಡಬೇಕು ಈ ತಿಂಗಳ ಕೊನೆಯಲ್ಲಿ ಮಾತಾಡೋಣ ಅಂತ mallikarjun kharge siddaramaiah ಅವರಿಗೆ ಹೇಳಿ ಒಟ್ಟೊಟ್ಟಿಗೆ ಈ ತಿಂಗಳ ಕೊನೆಯಲ್ಲಿ dk shivakumar ಮತ್ತೆ ನೀವು ಬರಬೇಕು ಅಂತ ಹೇಳಿದ್ದಾರೆ. ಆದರೂ ರಾಹುಲ್ ಗಾಂಧಿಗೆ ಡಿ ಕೆ she ಮೇಲೆ ಅದೆಂಥ ಪ್ರೀತಿ ಇರಬೇಕು ಯೋಚನೆ ಮಾಡಿ. ಯಾಕಂದ್ರೆ ಯಾವಾಗ ಹೋದರೂ ಅವರಿಗೆ ಸಿಗಲ್ಲ. ಇರಲಿ ಬಿಡಿ, ಅವರ ಪಕ್ಷ, ಅವರ ಅಧಿಕಾರ, ಅವರು ತೀರ್ಮಾನ ಮಾಡಿಕೊಳ್ತಾರೆ ಅಂದ್ಕೊಳ್ಳೋಣ. ಅಂದರೆ ಮತವನ್ನು ನಮ್ಮ ರಾಜ್ಯದ ಜನರು ಹಾಕಿದ್ದಾರೆ, ಹಾಗಾಗಿ ಮಾತಾಡಲೇಬೇಕು, ಕೆಲವೊಂದು ಪ್ರಶ್ನೆಗಳನ್ನು ಕೇಳಲೇಬೇಕಾಗತ್ತೆ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಅಹೋರಾತ್ರಿ ಧರಣಿಯನ್ನು ಮಾಡಿ ಹೋರಾಟವನ್ನು ಮಾಡಿದರು. ಅಲ್ಲಿಗೆ ಸುಮಾರು ಹತ್ತು ದಿನಗಳ ಕಾಲ ಆದರೂ ಮುಖ್ಯಮಂತ್ರಿ siddaramaiah ಆಗಲಿ, D C M D K Shivakumar ಆಗಲಿ ಹೋಗಲೇ ಇಲ್ಲ. ಏನ್ರಪ್ಪ ನಿಮ್ಮ ಕಷ್ಟ ಏನು ಅಂತಲೂ ಕೇಳಲೂ ಇಲ್ಲ. ನಮ್ಮ ರಾಜ್ಯದಲ್ಲೇ ಇರೋ ರೈತರನ್ನ ಭೇಟಿ ಮಾಡದ siddaramaiah ಮತ್ತು dk shivakumar ಇದ್ದಕ್ಕಿದ್ದ ಹಾಗೆ ದೆಹಲಿಗೆ ಹೋಗ್ತಾರಂತೆ. ಅಲ್ಲಿ ಅಧಿಕಾರ ಹಂಚಿಕೆ ಬಗ್ಗೆ ಮಾತುಕತೆ ಇಲ್ವಂತೆ, ಆದರೂ ಸುಮ್ಮನೆ ಹೋಗ್ತಾರಂತೆ. ಅಂದರೆ ಯಾವನಾದರೂ ನಂಬೋ ಮಾತೇನ್ರಿ? ಅಲ್ಲಿಗೆ ನಮ್ಮ ರೈತರ ಮೇಲೆ ಇಲ್ಲದ ಕಾಳಜಿ, ಪ್ರೀತಿ ಎಲ್ಲವೂ ದೆಹಲಿಯಲ್ಲಿರೋ rahul gandhi, sonia gandhi ಮೇಲೆ ಇದೆಯಾ ಗೊತ್ತಿಲ್ಲಪ್ಪ. ಹಾಳಾಗಿ ಹೋಗಲಿ, ದೆಹಲಿಗೆ ಸುಮ್ಮನೆ ಹೋಗೋಕೆ ಇವರಿಗೆಲ್ಲ ಡಿ ಕೆ she ಹೇಳಿದ ಹಾಗೆ ತಲೆ ಕೆಟ್ಟಿದೆಯಾ? ಅಥವಾ rahul gandhi ಬಿಹಾರ ಚುನಾವಣೆಯಲ್ಲಿ ಸೋತಿರೋದಕ್ಕೆ ಗೊಳೋ ಅಂತ ಗೋಳಾಡ್ತಾ ಇದ್ರು, ಅದಕ್ಕೆ ಅವರ ಕಣ್ಣೀರನ್ನು ಒರೆಸೋಕೆ ನಮ್ಮ ರಾಜ್ಯದ ಸಿ ಎಂ ಮತ್ತು ಡಿ ಸಿ ಎಂ ಹೋಗಿದ್ರಾ ಏನೋಪ್ಪ, ನನಗೆ ಅದರಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ. ಆಗ ಏನಾದರೂ rahul gandhi ಈಗ ಬೇಡ ನನ್ನ ಕಣ್ಣೀರನ್ನು ಒರೆಸೋದು, ಈ ತಿಂಗಳು ಕೊನೆಯಲ್ಲಿ ಬಂದು ಒರೆಸ್ಲಿ ಅಂತ ಹೇಳಿದ್ರ? ಅದೇನೋ ಇವರೇ ಹೇಳಬೇಕು, ಅದು ನಮಗೆ ಗೊತ್ತಿಲ್ಲ. ಆದರೂ ನಮ್ಮ ರಾಜ್ಯದ ಜನರ ಕರ್ಮ ಅಂದರೆ ನಮ್ಮ ರೈತರಿಗಿಂತ rahul gandhiಯೇ ಈ ಸರ್ಕಾರದ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರಿಗೂ ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗತ್ತೆ. ಇರಲಿ ಬಿಡಿ, ರೈತರಿಗೆ ಬೇಡದ ವಿಚಾರ ನಮಗೆ ಯಾಕೆ? ರೈತರಿಗೂ ಬುದ್ಧಿ ಬರಲ್ಲ, ನಮ್ಮ ಜನರು ಬುದ್ಧಿಯನ್ನು ಮೊದಲೇ ಕಲಿಯಲ್ಲ. ಅದು ಯಾವಾಗ ಕಲಿತಾರೋ ನೋಡೋಣ. ಇನ್ನು ಇದೆಲ್ಲದರ ಮಧ್ಯೆ dk suresh ಕೂಡ ಈಗ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಬ್ರದರ್ ಶಿವು ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಇವರನ್ನು ನಮ್ಮ ಮಾಧ್ಯಮದವರು ಸರ್ ಅಧಿಕಾರ ಹಂಚಿಕೆಯ ವಿಷಯ ಏನಾಯಿತು ಅಂತ ಕೇಳಿದರೆ ಅವರು ಅಯ್ಯೋ ನಮ್ಮ ಮುಖ್ಯಮಂತ್ರಿ ಸರ್ವಾಧಿಕಾರಿ, ಅವರು ಯಾವ ನಿರ್ಧಾರ ಬೇಕೋ ತೆಗೆದುಕೊಳ್ತಾರೆ ಅಂದೇ ಬಿಟ್ಟರು. ಆದರೂ dk suresh ಅವರು ಸರ್ವಾಧಿಕಾರಿ ಅಂತ siddaramaiah ಅವರನ್ನು ಓಪನ್ ಆಗಿ ಬೈತಾ ಇದ್ರು. ಅವರು ಸರ್ವಾಧಿಕಾರಿಯ ಹಾಗೆ ನಿರ್ಧಾರ ಮಾಡ್ತಾ ಇದ್ದಾರೆ ಅಂದರು. ಇಲ್ಲ ಅಂದರೆ ಅವರು ಎಲ್ಲವನ್ನ ನಿರ್ಧಾರ ಮಾಡೋಕೆ ಸರ್ವ ಸ್ವತಂತ್ರರು ಅಂತ ಹೇಳಿದ್ರು. ಒಂದು ಗೊತ್ತಾಗಲಿಲ್ಲ, ಅದು ಅಲ್ಲಿದ್ದವರಿಗೂ ಅರ್ಥ ಆಗಲಿಲ್ಲ ಬಿಡಿ. ಅಲ್ಲಿಗೆ ಇಲ್ಲಿ ಅದ್ಯಾವ ಅರ್ಥದಲ್ಲಿ dk suresh ಮಾತನಾಡಿದ್ರು ಅಂತ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾದರೆ ಅಧಿಕಾರ ಹಂಚಿಕೆ ಇಲ್ಲ, ಯಾವುದೂ ಇಲ್ಲ ಅಂತ C M D C M ನಮ್ಮ ರಾಜ್ಯದಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ದೆಹಲಿಯಲ್ಲೇ ಇರ್ತಾರ ಅಂದರೆ ಖಂಡಿತ ಹೌದು. ಯಾಕಂದರೆ Sonia Gandhi D K Shivakumar C M ಆಗೋಕೆ ಅಸ್ತು ಅಂದಿದ್ದಾರೆ. ಅದಕ್ಕೆ ಪುತ್ರ rahul gandhiಯ ಹತ್ರ ಮಾತಾಡಿ ಅವರನ್ನು ಒಪ್ಪಿಸಿ ಅನ್ನೋದನ್ನು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ rahul gandhiಯನ್ನು ಒಪ್ಪಿಸಬೇಕಾದ ಪರಿಸ್ಥಿತಿ D C M D K ಶಿವಕುಮಾರ್ಗೆ ಬಂದಿದೆ. ಆದರೆ ನಾನೇನಾದರೂ ಡಿ ಕೆ ಶಿವಕುಮಾರ್ಗೆ ಸಿಕ್ಕಿದ್ರೆ ಸಿ ಎಂ ಬದಲಾವಣೆಯನ್ನು ಮಾಡೋಕೆ ಒಪ್ಕೊಳ್ಳಬೇಕಾಗತ್ತೆ ಅಂತ rahul gandhi ಸಿಗ್ತಾ ಇಲ್ಲ. ಅದೇನ್ರಿ ನಿಮಗೇನು rahul gandhi ಹೇಳಿದ್ರ ಅಂತ ನನ್ನನ್ನು ಕೇಳಬೇಡಿ. ಇಲ್ಲಿ ಇತ್ತೀಚೆಗೆ siddaramaiah ಬಣದ ಮಂತ್ರಿಗಳು ಮತ್ತು ಶಾಸಕರು ಅಯ್ಯೋ ಅಧಿಕಾರ ಹಂಚಿಕೆಯ ವಿಚಾರ ಏನಾದರೂ ನಮಗೆ ಗೊತ್ತಿಲ್ಲದೆ ಆಗಿದ್ರೆ ಅದನ್ನು ಕೂತ್ಕೊಂಡು ಮಾತಾಡಿಕೊಳ್ತಾರೆ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅದೇ ಮಂತ್ರಿಗಳು ಮತ್ತು ಶಾಸಕರು ಮೊದಲೆಲ್ಲ siddaramaiah ಅವರೇ ಐದು ವರ್ಷ ಸಿ ಎಂ ಅನ್ನೋದನ್ನು ಹೇಳ್ತಾ ಇದ್ರು. ಈಗ ರಾಗವನ್ನೇ ಬದಲಿಸಿದ್ದಾರೆ ಅಂದರೆ ಯೋಚನೆ ಮಾಡಿ. ಇತ್ತೀಚೆಗೆ siddaramaiah high command ಒಪ್ಪಿದ್ರೆ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ high command ಒಪ್ಪಬೇಕು ಅಂತ ಆಯ್ತು. ಇದನ್ನೆಲ್ಲ ನೋಡಿದ್ರೆ ಇಲ್ಲೇನೋ ಮೊದಲೇ ಒಪ್ಪಂದ ಆಗಿದೆ ಅನ್ನೋದು ಅರ್ಥ ಆಗತ್ತೆ. ಅಧಿಕಾರ ಹಂಚಿಕೆಗೆ sonia gandhi ಒಪ್ಪಿಕೊಳ್ತಾ ಇದ್ದಾರೆ. ಆದರೆ rahul gandhiಗೆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡೋ siddaramaiah ಅವರನ್ನ ಕಂಡ್ರೆ ಒಲವು ಜಾಸ್ತಿ. ಹಾಗಾಗಿ ಯಾವಾಗಲೂ ಡಿ ಕೆ ಶಿಗೆ ಸಿಗದೆ siddaramaiah ಅವರನ್ನು ಮಾತ್ರ ಭೇಟಿ ಮಾಡ್ತಾ ಇರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇನ್ನು ಆಗಾಗ ದೆಹಲಿಗೆ ಹೋಗೋ satish jarkiholi K P C C ಅಧ್ಯಕ್ಷರನ್ನ ಲೋಕಸಭಾ ಚುನಾವಣೆ ಆದ ತಕ್ಷಣ ಬದಲಾವಣೆ ಮಾಡ್ತೀವಿ ಅನ್ನೋದನ್ನು ಹೇಳಿದ್ರೆ ಇನ್ನೂ ಬದಲಾವಣೆಯನ್ನು ಮಾಡಿಲ್ಲ. ಆದಷ್ಟು ಬೇಗ ಮಾಡಿ ಅಂತ high command ಮೇಲೆ ಒತ್ತಡವನ್ನು ಹಾಕ್ತಾನೇ ಇದ್ದಾರೆ. ಅಲ್ಲಿಗೆ ಡಿ ಕೆ ಶಿವಕುಮಾರ್ಗೆ ಯಾವುದೇ ಮುಖ್ಯವಾದ ಹುದ್ದೆಗಳು ಇರಬಾರ್ದು ಅಂತ ಸಿದ್ದು ಬಣ ಪಣವನ್ನು ತೊಟ್ಟಿದೆ. ಅದೇ dk shivakumar ಮಾತ್ರ ಸಿ ಎಂ ಪಟ್ಟ ಸಿಗದೇ ಇದ್ರೂ ಪರವಾಗಿಲ್ಲ, siddaramaiah ಸಚಿವ ಸಂಪುಟದಲ್ಲಿ ಡಿ ಕೆ ಬಣದ ಮಂತ್ರಿಗಳು ಹೆಚ್ಚಾಗಿ ಇರಬೇಕು, ಆಗ ಸರ್ಕಾರದ ಮೇಲೆ ಹಿಡಿತವನ್ನು ಸಾಧಿಸಿದ ಹಾಗೆ ಆಗತ್ತೆ ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಲ್ಲುಗಳನ್ನು ಹೈಕಮಾಂಡ್ಗೆ ಹೊಡಿತಾನೇ ಇದ್ದಾರೆ. ಇನ್ನೊಂದು ಕಡೆ siddaramaiah ಕೂಡ ಸಚಿವ ಸಂಪುಟಕ್ಕೆ ಸರ್ಜರಿಯನ್ನು ಮಾಡಿದರೆ ನನ್ನ ಬಣದ ಮಂತ್ರಿಗಳು ಇರಬೇಕು ಅಂತ ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಅದಕ್ಕಾಗಿ siddaramaiah ಸಂಪುಟ ಪುನರ್ರಚನೆ ಮಾಡಿ ಅನ್ನೋದನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಹಾಗೇನಾದರೂ ಸಚಿವ ಸಂಪುಟ ಪುನರ್ರಚನೆಯಾಗಿ ಒಂದಷ್ಟು ಮಂತ್ರಿಗಳನ್ನು ಮಾತ್ರ ಬದಲಾವಣೆ ಮಾಡಿದರೆ ಆಗ siddaramaiah ಅವರ ಸಿ ಎಂ ಕುರ್ಚಿ ಗಟ್ಟಿಯಾಗಿ ಇರುತ್ತೆ ಅನ್ನೋದು ಅವರ ಯೋಚನೆ. ಅದೇ ಸಂಪುಟ ಪುನರ್ರಚನೆ ಆಗದೇ ಇದ್ದರೆ ಯಾವಾಗ ಇದ್ದಕ್ಕಿದ್ದ ಹಾಗೆ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಪಟ್ಟವನ್ನು ಕಟ್ಟಿಬಿಡ್ತಾರೋ ಅನ್ನೋ ಭಯ ಇದ್ದೇ ಇರುತ್ತೆ. ಹಾಗಾಗಿ ಅಲ್ಲಿ siddaramaiah ಮತ್ತು dk shivakumar ಒದ್ದಾಡ್ತಾ ಇದ್ದಾರೆ. ಆದರೆ ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ rahul gandhi ಸದ್ಯಕ್ಕೆ ಏನು ಮಾತನಾಡದೇ ಇರೋದು ಒಂದಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಯಾಕಂದ್ರೆ ಇಲ್ಲಿ siddaramaiah ಅವರಿಗೆ ರಾಜ್ಯದಲ್ಲಿ ಅತಿ ಹೆಚ್ಚು ದಿನಗಳ ಕಾಲ ಸಿ ಎಂ ಆಗಿದ್ದೆ ಅನ್ನೋ ಸಾಧನೆ ಅವರ ಹೆಸರಲ್ಲಿ ಇರಬೇಕು ಅನ್ನೋ ಯೋಚನೆ. ಅದಕ್ಕೆ ದೇವರಾಜು ಅರಸು ಅವರನ್ನ ಇನ್ನೂ ಕ್ರಾಸ್ ಮಾಡಬೇಕು. ಅದಕ್ಕೆ ಐವತ್ತು ದಿನಗಳು ಮಾತ್ರ ಬಾಕಿ ಇದೆ. ಹಾಗಾಗಿ ಇನ್ನೂ ಐವತ್ತು ದಿನಗಳು ಸಿ ಎಂ ಆಗಿ ಇರಲೇಬೇಕು ಅಂದ್ಕೊಂಡಿದ್ದಾರೆ. ಅದು ಕೂಡ ಜನವರಿ ತಿಂಗಳಿಗೆ ಆಗಿ ಹೋಗುತ್ತೆ. ಅದಾದ ನಂತರ ಸಂಕ್ರಾಂತಿ ಬರುತ್ತೆ. ಸಂಕ್ರಾಂತಿಯ ನಂತರ ಸಿ ಎಂ ಕುರ್ಚಿಯನ್ನ ಬಿಟ್ಟುಕೊಡೋ ಮನಸ್ಸನ್ನ ಮಾಡಿದ್ರೂ ಮಾಡಬಹುದು. ಇಲ್ಲ ಅಂದ್ರೆ ಹೈಕಮಾಂಡ್ ಬಳಿ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡಿ ಜನವರಿವರೆಗೂ ತಳ್ಳಿಕೊಂಡು ಮುಂದಕ್ಕೆ ಹೋಗೋ ಯೋಚನೆಯಂತೂ ಮಾಡಿರ್ತಾರೆ. ಅದನ್ನ ಹೈಕಮಾಂಡ್ ಕೂಡ ಯೋಚನೆ ಮಾಡಿರುತ್ತೆ. ಇನ್ನು ಒಂದಷ್ಟು ದಿನಗಳ ಕಾಲ amit shah ಅವರ ಜೊತೆ ಸಿಕ್ಕ ಸಿಕ್ಕಲ್ಲೆಲ್ಲ ಮಾತಾಡಿಕೊಂಡಿದ್ದ dk shivakumar bjp ಗೆ ಹೋಗ್ತಾರೆ, ಅಲ್ಲಿ ಸಿ ಎಂ ಆಗ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ವು. ಹಾಗಾದ್ರೆ ಈಗ ನೋಡಿದ್ರೆ ಮತ್ತೆ ಉಲ್ಟಾ ಮಾತಾಡ್ತಾ ಇದ್ದಾರಲ್ಲ ಡಿ ಕೆ ಅನ್ನಿಸುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ. ಇಲ್ಲಿ ಕುಮಾರಸ್ವಾಮಿ ಅವರು amit shah ಅವರ ಜೊತೆ ಮಾತನಾಡಿ ಒಂದಷ್ಟು dk shivakumar ಮತ್ತು dk suresh ಅವರ ಕರ್ಮಕಾಂಡವನ್ನ ಹೇಳಿದ್ದಾರೆ. ಜೊತೆಗೆ ಡಿ ಕೆ ಬ್ರದರ್ಸ್ ಮತ್ತು ನಾನು ಒಂದೇ ಕಡೆ ಇರೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಅದು dk shivakumar ಅವರಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಕಳೆದ ಹತ್ತು ದಿನಗಳ ಹಿಂದೆ dk shivakumar amit shah ಅವರ ಮೇಲೆ ಒಂದು ಆರೋಪವನ್ನ ಮಾಡಿದ್ರು. ನನ್ನನ್ನ ಸಿ ಎಂ ಆಗಬಾರ್ದು, ಡಿ ಸಿ ಎಂ ಆಗಬೇಕು ಅಂತ congress ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ದಿನವೇ ಹೇಳಿದ್ರು. ಹಾಗಾಗಿ ನಾನು ಸಿ ಎಂ ಆಗಲಿಲ್ಲ, ಇಲ್ಲ ಅಂದ್ರೆ ಮೊದಲೇ ಸಿ ಎಂ ಆಗ್ತಾ ಇದ್ದೆ ಅನ್ನೋ ಸುಳ್ಳನ್ನ ಹೇಳಿದ್ದು ಎಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ congress ಪಕ್ಷ ಗೆದ್ದಾಗ ಅಲ್ಲಿ ಯಾರು ಸಿ ಎಂ ಆಗಬೇಕು ಅನ್ನೋದನ್ನ ನಿರ್ಧಾರ ಮಾಡಬೇಕಾಗಿರೋದು ಈ ಕಾಂಗ್ರೆಸ್ನ ಹೈಕಮಾಂಡ್. ಅಲ್ಲಿ amit shah ನಿರ್ಧಾರ ಮಾಡೋಕ್ಕಾಗತ್ತಾ ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಇಲ್ಲದೆ ಡಿ ಕೆ ಅವತ್ತು ಮಾತನಾಡಿದ್ರು. ಅದು ಒಂದಷ್ಟು ಸತ್ಯಗಳನ್ನು ಬಿಚ್ಚಿಟ್ಟಿತ್ತು. ಅಲ್ಲಿಗೆ dk shivakumar ಮತ್ತು ಕುಮಾರಸ್ವಾಮಿ ಒಂದೇ ಕಡೆ ಇರಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದಕ್ಕಾಗಿ ಡಿ ಕೆಯನ್ನ bjp ಜೊತೆ ಸೇರಿಸಿಕೊಳ್ಳಬಾರದು ಅನ್ನೋ ಸಲಹೆಯನ್ನ ಕುಮಾರಸ್ವಾಮಿ ನೀಡಿದ್ದಾರೆ. ಅದನ್ನೇ amit shah ಈಗ ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ಡಿ ಕೆ she ಆ ಕಡೆ ಕೂಡ ಇಲ್ಲ, ಈ ಕಡೆ ಕೂಡ ಸಿ ಎಂ ಪಟ್ಟ ಇಲ್ಲ.
ಹಿಂಗಿದ್ದಾಗ ಇರೋದ್ರಲ್ಲಿ ಖುಷಿಯನ್ನು ಪಡಬೇಕು. ಮತ್ತೆ ನಾನು ಪಕ್ಷದ ಕಟ್ಟಾಳೋ, ನನಗೆ ಯಾವುದನ್ನು ಕೊಡ್ತಾರೋ ಅದನ್ನು ನಿಭಾಯಿಸ್ತೀನಿ ಅಂತ ಮಾತಾಡ್ತಾ ಇದ್ದಾರೆ ಅಷ್ಟೇ. ಅದು ಈಗ siddaramaiah ಅವರಿಗೂ ಶಾಕನ್ನು ಕೊಡ್ತಾ ಇದೆ. ಒಂದು ಕಡೆ rahul gandhi ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಮಾತಾಡ್ತಾ ಇಲ್ಲ. mallikarjun kharge ನೋಡಿದ್ರೆ ಈ ತಿಂಗಳ ಕೊನೆಯಲ್ಲಿ C M D C M ಇಬ್ಬರು ಒಟ್ಟಿಗೆ ಬನ್ನಿ ಅಂತಿದ್ದಾರೆ. ಮತ್ತೊಂದು ಕಡೆ ಡಿ ಕೆ ಬ್ರದರ್ಸ್ ಇಬ್ಬರು ಒಟ್ಟೊಟ್ಟಿಗೆ ಮಾತಾಡ್ತಾ ಇರೋದು ಹೈಕಮಾಂಡ್ಗೂ ಎಚ್ಚರಿಕೆ ಆಗತ್ತೆ ಅಷ್ಟೇ. ಇದು ಗೆಳೆಯರೇ, ಬಿಹಾರ ಚುನಾವಣೆಯ ನಂತರ ಯಾವುದೇ ಸಿ ಎಂ ಬದಲಾವಣೆ ಇಲ್ಲ, ಏನು ಇಲ್ಲ ಅಂತಿದ್ದ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.